ರಾಜ್ಯದಾದ್ಯಂತ ಬಿಜೆಪಿ ಜನಾಕ್ರೋಶ ಯಾತ್ರೆ ಶುರುವಾಗುತ್ತೆ. 4 ಹಂತದ ಯಾತ್ರೆಗೆ ಮೈಸೂರಲ್ಲಿ ಇಂದು ಚಾಲನೆ ಸಿಗಲಿದೆ. ಯಾತ್ರೆಯನ್ನ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಉದ್ಘಾಟಿಸಲಿದ್ದಾರೆ. ಮೇ 3ರ ತನಕ ಸರ್ಕಾರದ ವಿರುದ್ಧ ನಿರಂತರ ಹೋರಾಟ ನಡೆಯುತ್ತೆ. ಬೆಲೆ ಏರಿಕೆ, ಮುಸ್ಲಿಂ ಮೀಸಲಾತಿ ವಿರೋಧಿಸಿ ಹೋರಾಟ ನಡೆಸ್ತಾ ಇದ್ದಾರೆ. SC ST ಹಣ ದುರುಪಯೋಗದ ವಿರುದ್ಧವೂ ಕೂಡ ಪ್ರತಿಭಟನೆ ನಡೆಯುತ್ತೆ. ಇಂದು ಮೈಸೂರು, ಚಾಮರಾಜನಗರದಲ್ಲಿ ಬೃಹತ್ ಸಮಾವೇಶ ನಡೆಯಲಿದೆ. ಹಾಲು, ಮೊಸರು, ಮದ್ಯ, ಕಾಲೇಜು ಶುಲ್ಕ, ಕಾವೇರಿ ನೀರು, ಡೀಸೆಲ್ ಸೇರಿ ಎಲ್ಲದಕ್ಕೂ ಬೆಲೆ ಏರಿಸಿದ್ದಾರೆ ಅಂತ ಆರ್ ಅಶೋಕ್ ಕಿಡಿಕಾರಿದ್ದಾರೆ. ಇನ್ನು ಕಸದ ಮೇಲೂ ಕೂಡ ತೆರಿಗೆ ಹಾಕ್ತಿದ್ದಾರೆ ಅಂತ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಒಟ್ಟಿನಲ್ಲಿ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಮತ್ತು ಬೆಲೆ ಏರಿಕೆ ವಿಪರೀತವಾಗಿದೆ ಅಂತ ಆರೋಪಿಸಿ ಬಿಜೆಪಿ ಆಯೋಜಿಸಿರ್ತಕ್ಕಂಥ 16 ದಿನಗಳ ಜನಾಕ್ರೋಶ ಯಾತ್ರೆಯು ಇಂದಿನಿಂದ ಆರಂಭ ಆಗತ್ತೆ.
ಕರ್ನಾಟಕದಲ್ಲಿ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಮಾಮೂಲಿ ಅವ್ರದ್ದು ಸ್ಟೈಲೇ ಹಂಗೆ. ಕಳೆದ 60 ವರ್ಷದಿಂದ ಬಂದಾಗ ಲೂಟಿ ಮಾಡೋದು, ಭ್ರಷ್ಟಾಚಾರ ಮಾಡೋದು, ಬೆಲೆ ಏರಿಕೆ ಮಾಡೋದು, ಇದು ಕಾಂಗ್ರೆಸ್ಸಿನ ಚಾಳಿ ಇವ್ರಿಗೆ. ಹಿಂದೆ ಸಿದ್ದರಾಮಯ್ಯನವರು 2013ರಲ್ಲಿ ಇದ್ದಾಗೂ ಕೂಡ ಅದೇ ಚಾಳಿ ಮಾಡಿ 5 ವರ್ಷದ ದುರಾಡಳಿತ ಮಾಡಿ ಲಾಸ್ಟ್ಗೆ 68 ಸೀಟ್ಗೆ ಇಳಿದು ಮನೆಗೆ ವಾಪಸ್ ಹೋಗಿದ್ದು ನೋಡಿದಿರಿ. ಈಗ ಮತ್ತದೇ ಚಾಳಿ. ಇವತ್ತು ಬೆಲೆ ಏರಿಕೆ, ಇವತ್ತು 21 ತಿಂಗಳಲ್ಲಿ ಪ್ರತಿ ತಿಂಗಳು ಏನಾದರೂ ಒಂದು ಗಿಫ್ಟ್ ಇದ್ದೇ ಇರ್ತದೆ ರಾಜ್ಯದ ಜನತೆಗೆ. ಪ್ರತಿ ವರ್ಷಕ್ಕೆ ಗಿಫ್ಟ್ ಅಲ್ಲ, ಪ್ರತಿ ತಿಂಗಳೂ ಕೂಡ ಒಂದು ಗಿಫ್ಟು, ಒಂದು ಬೆಲೆ ಏರಿಕೆ. ಅದು ಕಾಮನ್ ಅಜೆಂಡಾ ಆಗ್ಬಿಟ್ಟಿದೆ ಕಾಂಗ್ರೆಸ್ ಅಲ್ಲಿ. ಈ ಬೆಲೆ ಏರಿಕೆ ಮತ್ತು 4% ಮುಸಲ್ಮಾನರಿಗೆ ಮೀಸಲಾತಿ, ದಲಿತರ ಹಣವನ್ನ ಲೂಟಿ, ರೈತರಿಗೆ ಮಾಡ್ತಾ ಇರೋ ಅನ್ಯಾಯ, ಇದನ್ನ ಪ್ರತಿಭಟಿಸಿ 7ನೇ ತಾರೀಕಿಂದ, ಈ ತಿಂಗಳು 7ನೇ ತಾರೀಕಿಂದ ಸುಮಾರು 16 ದಿನಗಳ ಕಾಲ, 16 ದಿನಗಳ ಕಾಲ ಇಡೀ ರಾಜ್ಯವ್ಯಾಪಿ ಈ ಬೆಲೆ ಏರಿಕೆ, ಮುಸ್ಲಿಮರ ಓಲೈಕೆ ವಿರುದ್ಧವಾಗಿ ಒಂದು ಜನಾಂದೋಲನವನ್ನು ಮಾಡ್ತಾ ಇದ್ದೀರಿ. 4 ಹಂತದ ಒಂದು ಹೋರಾಟವನ್ನು ನಾವು ಮಾಡ್ತಾ ಇದ್ದೀರಿ. ಮೈಸೂರು ಭಾಗ ಇರ್ಬೋದು, ಹೈದರಾಬಾದ್ ಕರ್ನಾಟಕ ಇರ್ಬೋದು, ಮುಂಬೈ ಕರ್ನಾಟಕ, ಈ ಥರ ಏನೇನು ಕೋಸ್ಟಲ್ ಭಾಗ, ಈ ಥರದ್ದೆಲ್ಲ ಭಾಗಗಳಿದೆ. ಅದನ್ನು ಡಿವೈಡ್ ಮಾಡಿ 4 ಹಂತದಲ್ಲಿ ಈ ಹೋರಾಟವನ್ನು ನಾವು ಮಾಡ್ತಾ ಇದ್ದೀರಿ.
ಸೊ ಒಟ್ಟು 16 ದಿನ. ಇದರಲ್ಲಿ ಪ್ರಮುಖವಾಗಿ ಬೆಲೆ ಏರಿಕೆಯ ಇಂದ ತತ್ತರಿಸ್ತಾ ಇದ್ದಂಥ ರಾಜ್ಯದ ಜನರ ಒಂದು ಪರವಾಗಿ ಈ ಹೋರಾಟವನ್ನು ನಾವು ಮಾಡ್ತಾ ಇದ್ದೀರಿ. ಇದರಲ್ಲಿ ನಮ್ಮೆಲ್ಲ ಮುಖಂಡರುಗಳು, ನಮ್ಮ ರಾಜ್ಯದ ಅಧ್ಯಕ್ಷರು ಮತ್ತು ಇತರ ಎಲ್ಲ ಬಿಜೆಪಿಯ ಹಿರಿಯ ನಾಯಕರು ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸ್ತಾರೆ. ಯಾರ್ಯಾರು ಕನ್ವೀನಿಯಂಟ್ ಟೈಮ್ ಏನಿದೆ, ರಾಜ್ಯ ಅಧ್ಯಕ್ಷರು ಪೂರ್ತಿ ಎಲ್ಲ ಕಡೆನೂ ಇರ್ತಾರೆ. ಅವರು ಎಲ್ಲ ಸಭೆಗಳಿಗೂ ಅವರು ಆಲ್ಮೋಸ್ಟ್ ಆಲ್ 99% ಅವರು ಇದ್ದೇ ಇರ್ತಾರೆ. ಅದು ಬಿಟ್ಟು ಉಳಿದಂಥ ಎಲ್ಲ ನಾಯಕರು ಕೂಡ ಅವರವರ ಟೈಮಿಂಗ್ಸು, ಅವರ ಡೇಟ್ಗಳನ್ನು ತೆಗೆದುಕೊಂಡು ಅವರನ್ನು ಇದಕ್ಕೆ ಜೋಡಣೆಯನ್ನು ಮಾಡ್ತಾ ಇದ್ದೀರಿ.